ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಡ್ಜ್ ಮುಂದೆ ಹಾಜರು. ಪೊಲೀಸ್ ಕಸ್ಟಡಿಗೆ ಕೇಳಲಿರುವ ಎಸ್ಐಟಿ ಟೀಮ್. ರಜೆ ಹಿನ್ನೆಲೆ ಪರಪ್ಪನ ಅಗ್ರಹಾರ ಪಾಲಾಗ್ತಾರ ರೇವಣ್ಣ. ಎಸ್ಐಟಿ ಮುಂದೆ ಶರಣಾಗಲಿರುವ ಪ್ರಜ್ವಲ್ ರೇವಣ್ಣ. ದುಬೈನಿಂದ ನೇರ ಬೆಂಗಳೂರಿಗೆ ಪ್ರಜ್ವಲ್ ಆಗಮನ ಸಾಧ್ಯತೆ. ಏರ್ಪೋರ್ಟ್ನಲ್ಲೇ ಬೀಡು ಬಿಟ್ಟ ಎಸ್ಐಟಿ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ವಿಷಯ ಗೊತ್ತಿದ್ರೆ ಮೈತ್ರಿ ಅವಶ್ಯಕತೆ ಇರ್ತಿರ್ಲಿಲ್ಲ. ಗದಗ್ನಲ್ಲಿ ಮಾಜಿ ಸಚಿವ ಸಿಸಿ ಪಾಟೀಲ್ ಹೇಳಿಕೆ. ಮಂಡ್ಯದಲ್ಲಿ ಮುಂದುವರೆದ ಪ್ರಜ್ವಲ್ ವಿರುದ್ಧದ ಪ್ರತಿಭಟನೆ. ಪ್ರತಿಕೃತಿ ದಹಿಸಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನಿಂದ ಆಕ್ರೋಶ. ತಕ್ಷಣವೇ ಬಂಧಿಸಿ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹ. ಯಾವನು ಹುಚ್ಚ ಹೇಳ್ತಾರೆ ಅಂದ್ರೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಮನೆ ಯಾರಾದರೂ ಮಾಡ್ತಾರೆ, ಹೃದಯದಲ್ಲಿ ಮನೆ ಮಾಡಬೇಕು. ಈಶ್ವರಪ್ಪ ಬಿಜೆಪಿ ಆರೋಪಕ್ಕೆ ಮಧು ಬಂಗಾರಪ್ಪ ಕಿಡಿ.